Hi guys, welcome to my channel Padmashree helpful. Fifteen ಡೇಸಲ್ಲಿ ಫೈವ್ ಕೆ ಜಿ ತೂಕನ ನೀವು ನಿಮ್ಮ ಮನೆಯಿಂದ ತಿಂತ ತಿಂತ ಇಳಿಸ್ಕೊಬಹುದು. ಏನಾದರೂ ಜ್ಯೂಸ್ ಕುಡಿಬೇಕಾ ಈ ಥರ ಐದು ಕೆ ಜಿ ತೂಕ ಕಡಿಮೆ ಆಗೋಕೆ ಅಂದರೆ ನೋ. ಏನಾದರೂ ಟ್ಯಾಬ್ಲೆಟ್ಸ್, ಫ್ಯಾಟ್ ಬರ್ನರ್ಸ್ ತೊಗೊಬೇಕಾ? ನೋ. ಇಲ್ಲ ಊಟ ಏನಾದರೂ ಕಡಿಮೆ ಮಾಡಬೇಕಾ? Hundred percent no. ಅಥವಾ ಫುಲ್ ವರ್ಕೌಟ್ ಮಾಡಬೇಕಾ, ವಾಕಿಂಗ್ ಮಾಡಬೇಕಾ, ಜಾಗಿಂಗ್ ಮಾಡಬೇಕಾ? No, no, no. ನೀವು ಹೊಟ್ಟೆ ತುಂಬ ತಿಂತ ತಿಂತ ನೀವು ಹದಿನೈದು ದಿನದಲ್ಲಿ ಐದು ಕೆ ಜಿ ತೂಕನ ಇಳಿಸ್ಕೊಂಡ್ಬಿಡ್ಬಹುದು. ಇವತ್ತು ನಾನು ನಿಮಗೆ ಲೈವ್ ರಿಸಲ್ಟ್ನ ತೋರಿಸ್ತಾ ಇದ್ದೀನಿ, ನನ್ನ ಕ್ಲೈಂಟ್ ಲೈವ್ ರಿಸಲ್ಟ್. ಇದಕ್ಕೂ ಮುಂಚೆ ನಮ್ಮ ಡಯಟ್ ಪ್ಲಾನ್ ತೊಗೊಂಡು ಒಂದೇ ತಿಂಗಳಲ್ಲಿ ಹತ್ತು ಕೆ ಜಿ ತೂಕ ಕಡಿಮೆ ಮಾಡ್ಕೊಂಡಿದ್ರು. ಇನ್ನೂ ತೂಕ ಕಡಿಮೆ ಆಗಬೇಕು ಅಂತ ಜಸ್ಟ್ ಫಿಫ್ಟೀನ್ ಡೇಸ್ಗೆ ಫೈವ್ ಕೆ ಜಿಸ್ ಇಳಿಸ್ಕೊಂಡಿದ್ದಾರೆ ನನ್ನ ಕ್ಲೈಂಟ್. ಅವರ ಅನಿಸಿಕೆ, ಅವರ ಎಕ್ಸ್ಪೀರಿಯನ್ಸ್ನ ಅವ್ರ ಬಾಯಿಂದನೇ ತಿಳ್ಕೊಂಬರೋಣ ಬನ್ನಿ ಗೈಸ್.
ಹಲೋ.
ಹಲೋ.
ಹಾಂ, ಹೇಳಿ ಮ್ಯಾಮ್.
ಸುಮಾ,
ಹಾಂ, ಹೇಳಿ ಮ್ಯಾಮ್.
ಹೇಗಿದ್ದೀಯಪ್ಪ?
ಚೆನ್ನಾಗಿದ್ದೀನಿ ಮ್ಯಾಮ್, ಸೂಪರ್ ಆಗಿದ್ದೀನಿ.
ಸೂಪರ್ ಆಗಿದ್ದೀರಾ?
ಹೌದು ಮ್ಯಾಮ್.
Okay, good. Super ಆಗಿರೋದ್ರಿಂದ ಕಾರಣ ಏನಿದೆ ಹೇಳ್ಬಹುದಾ?
ನೀವು ಕೊಟ್ಟಿರೋ ಚಾರ್ಟ್ ಆಗಿದೆ ಮ್ಯಾಮ್ ನಮಗೆ.
ಓಕೆ, ನೀವು ನಮ್ ಡಯಟ್ ಪ್ಲಾನ್ ತಗೊಂಡು ಎಷ್ಟ್ ದಿನ ಆಯ್ತು ಸುಮಾ?
ಮ್ಯಾಮ್, ಫಿಫ್ಟೀನ್ ಡೇಸ್ ಆಗಿದೆ ಮ್ಯಾಮ್.
ಫಿಫ್ಟೀನ್ ಡೇಸ್ ಆಯ್ತಾ?
ಹೌದು ಮ್ಯಾಮ್.
ಓಕೆ, ಹದಿನೈದು ದಿನದಲ್ಲಿ ಎಷ್ಟು ವೇಟ್ ರೆಡ್ಯೂಸ್ ಆಗಿದೆ?
ಮ್ಯಾಮ್, ಫಿಫ್ಟೀನ್ ಡೇಸಲ್ಲಿ ಫೈವ್ ಕೆ ಜಿ ರೆಡಿ ಮಾಡ್ಕೊಂಡಿದ್ದೀನಿ ಮ್ಯಾಮ್.
ಓಕೆ ಸುಮಾ, ನೀವ್ ಅನ್ಕೊಂಡಿದ್ರ ಫಿಫ್ಟೀನ್ ಡೇಸ್ ಅಲ್ಲಿ ಫೈವ್ ಕೆಜಿ ವೆಯ್ಟ್ ರೆಡ್ಯೂಸ್ ಮಾಡ್ಕೊಬಹುದು ಅಂತ?
ಇಲ್ಲ ಮ್ಯಾಮ್, ನಾನು ಅಷ್ಟು ರೆಡ್ಯೂಸ್ ಆಗಲ್ಲ ಅನ್ಕೊಂಡಿದ್ದೆ.
ಓಕೆ.
ಅದ್ರಲ್ಲಿ ಫಿಫ್ಟೀನ್ ಡೇಸಲ್ಲಿ ಒಳ್ಳೆ ರಿಸಲ್ಟೇ ಬಂದಿದೆ ಮ್ಯಾಮ್.
ಓಕೆ, <laughs> ನಿಮ್ಗೆ ಹೇಗೆ ನಂಬಿಕೆ ಬಂತು ನಮ್ಮ ಡಯಟ್ ಪ್ಲಾನ್ ಅಲ್ಲಿ ಇಷ್ಟು ವೆಯ್ಟ್ ರೆಡ್ಯೂಸ್ ಆಗತ್ತೆ ಅಂತ?
ಮ್ಯಾಮ್, ನಾನು ನಿಮ್ಮ ಇದನ್ನೆಲ್ಲ ಚಾನಲ್ನೆಲ್ಲ ಫಾಲೋ ಮಾಡ್ತಿದ್ದೆ.
ಓಕೆ.
ಅದರಿಂದ ಫಸ್ಟ್ ಒಂದ್ಸಲ ತಗೊಂಡಿದ್ದೆ ನಾಳೆ ನಾನು.
ಓಕೆ.
ಮತ್ತೆ ಇನ್ನ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ತಿರ್ಗಾ ತಗೊಂಡಿದ್ದೆ ಮ್ಯಾಮ್ ನಾನು.
ಓಕೆ, ಫಸ್ಟ್ ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿತ್ತಪ್ಪ?
ಮ್ಯಾಮ್, ಟೆನ್ ಕೆಜಿ ಲಾಸ್ ಮಾಡ್ಕೊಂಡಿದ್ದೆ ಫಸ್ಟು.
ಹೌದಾ?
ಹೌದು ಮ್ಯಾಮ್.
Okay, good Suma. Suma, ನೀವೆಲ್ಲ ತಿನ್ಕೊಂಡ್ ತಿನ್ಕೊಂಡಲ್ವಾ ವೆಯ್ಟ್ ರೆಡ್ಯೂಸ್ ಮಾಡ್ಕೊಂಡಿರೋದು?
ಹೌದು ಮ್ಯಾಮ್, ಎಲ್ಲ ಮನೆ ಊಟ ತಿನ್ಕೊಂಡು ತಿನ್ಕೊಂಡೆ ನಾವು ಬೆಳಗ್ಗೆ ಎದ್ರೆ ಏನ್ ತಿಂತೀವೋ ಅದನ್ನೇ ತಿನ್ಕೊಂಡೆ ನಾನು ವೆಯ್ಟ್ ಲಾಸ್ ಮಾಡ್ಕೊಂಡಿರೋದು ಮ್ಯಾಮ್.
<laughs> ಏನು ಊಟ ಬಿಡೋದು ಆತರ ಸುಸ್ತಾಗ?
ಆ ಥರ ಏನಿಲ್ಲ, ಇನ್ನು ಇನ್ನೂ ಹೆಚ್ಚಿಗೆನೆ ನಾವು ತಿನ್ನೋದ್ಕಿಂತ ಹೆಚ್ಚಿಗೆನೆ ಟೈಮ್ ಟು ಟೈಮ್ ಇದ್ದೇ ಇರುತ್ತೆ. ನಾವು ಅಷ್ಟು ತಿಂತಾನೆ ಇರ್ಲಿಲ್ಲ ಹೇಳ್ಬೇಕು ಅಂದ್ರೆ.
ಓಕೆ.
ಅಷ್ಟು. ಹೌದು ಮ್ಯಾಮ್.
ಓಕೆ ಓಕೆ ಸುಮಾ ಸುಮಾ ಮತ್ತೆ ಬಾಡಿಲಿ ಏನಾದ್ರು ಚೇಂಜಸ್ ಆಗಿದ್ಯಾ weight loss?
ಹೌದು ಮ್ಯಾಮ್, Body ಎಲ್ಲ ಬಾಡಿ ಎಲ್ಲ ಫುಲ್ ಫ್ರೀ ಆಗ್ಬಿಟ್ಟಿದೆ.
ಓಕೆ.
ಆಮೇಲೆ ನಾವು ಮುಂಚೆ ನಾನು ಏನು ಕೆಲಸ ಮಾಡಕ್ ಆಗ್ತಾ ಇರ್ಲಿಲ್ಲ. ಒಂದ್ ಕೆಲಸ ಮಾಡಿದ್ರೆ ಹೋಗಿ ರೆಸ್ಟ್ ಮಾಡ್ಬೇಕು ಅನಿಸ್ತಾ ಇತ್ತು.
ಓಕೆ.
ಈಗ ಆ ಥರ ಇಲ್ಲ ಮ್ಯಾಮ್, ಮನೆ ಕಳಕ್ ಹೋಗಿ ಮನ್ಸೋದಿಲ್ಲ. ಆಮೇಲೆ ನೈಟು ಅಷ್ಟೇ ಬೇಗ ನಿದ್ದೆ ಬರ್ತಾ ಇರ್ಲಿಲ್ಲ. ಈಗ ಒಂದ್ ಸ್ವಲ್ಪ ಬೇಗ ನಿದ್ದೆ ಬಂದ್ಬಿಡುತ್ತೆ ಮ್ಯಾಮ್, ಮನೆ ಕಂಡ ತಕ್ಷಣ ನಿದ್ದೆ ಬಂದ್ಬಿಡುತ್ತೆ.
ಓಕೆ, ಇದೆಲ್ಲ ಡಯಟ್ ಇಂದನೇ ಸಾಧ್ಯ ಆಗಿದ್ದ?
ಹೌದು ಮ್ಯಾಮ್. ಹೌದು ಮ್ಯಾಮ್, ನೀವು ಕೊಟ್ಟ ಡಯಟ್ ಇಂದಾನೆ ಮ್ಯಾಮ್ ಇದೆಲ್ಲ ಸಾಧ್ಯ ಆಗಿರೋದು.
Okay, good. Skin ಅಲ್ಲಿ ಏನಾದ್ರು ಚೇಂಜಸ್ ಆಗಿದ್ಯಾ?
ಹ್ಮ್ ಹೌದು ಮ್ಯಾಮ್, ಮುಖ ಎಲ್ಲ ಸ್ವಲ್ಪ ಗ್ಲೋ ಬಂದಿದೆ. ಆಮೇಲೆ ಕತ್ ಕತ್ತಿನ ಭಾಗ ಎಲ್ಲ ಸ್ವಲ್ಪ ಸಣ್ಣ ಆಗಿದೆ ಅನ್ಸುತ್ತೆ ಮ್ಯಾಮ್.
ಓಕೆ.
Okay, very good. Fifteen ಡೇಸ್ಗೆ ಇಷ್ಟು ಚೇಂಜಸ್ ಆಗೋಗಿದ್ಯಾ?
ಹೌದು ಮ್ಯಾಮ್.
ಓಕೆ
ಅಂದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ತರ ಆಗೋದು ನನಗೆ, ಉಸಿರಾಡಕ್ ಆಗ್ತಾ ಇರ್ಲಿಲ್ಲ, ಸ್ವಲ್ಪ ಅಲ್ಲೆಲ್ಲ ನೋವಾದಂಗೆ ಆಗೋದು.
ಓಕೆ ಓಕೆ
ಇವಾಗ ಆ ಥರ ಏನಿಲ್ಲ ಮ್ಯಾಮ್, ಚೆನ್ನಾಗಿದ್ದೀನಿ.
ಓಕೆ, ಲಂಗ್ಸ್ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗಿದ್ಯಾ?
ಹೌದು ಮ್ಯಾಮ್.
ಓಕೆ ಸುಮಾ, ನಮ್ಮ ಚಾನೆಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ನಮ್ಮ ಡಯಟ್ ಪ್ಲಾನ್ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಂದ್ರೆ ಹ್ಮ್ ಅಂದ್ರೆ ನಮ್ಮಂತ ಹೆಣ್ಮಕ್ಳುಗಳು ಎಷ್ಟೋ ಕಷ್ಟಪಡೋರು ಮ್ಯಾಮ್, ಈ ತರ ಎಷ್ಟೋ ಕಷ್ಟಗಳು ಅನುಭವಿಸ್ಬಿಟ್ಟಿದೀವಿ.
ಓಕೆ.
ನಮ್ ತರ ಎಷ್ಟೋ ಅನುಭವಿಸೋರು ಅವ್ರೆ. ನಿಮ್ಮಿಂದ ತುಂಬಾ ಒಳ್ಳೆ ಉಪಯೋಗ ಆಗ್ತಾ ಇದೆ.
ಹ್ಮ್
ಯಾರು ಬೇಕಾದ್ರೂ ತಗೋಬೋದು ಮ್ಯಾಮ್, ಏನ್ ಡೌಟೇ ಇಲ್ಲ ಇದ್ರಲ್ಲಿ. ಯಾವ ಮೆಡಿಸಿನ್ ಇಲ್ಲ, ಟ್ಯಾಬ್ಲೆಟ್ಸ್ ಇಲ್ಲ, ಏನಿಲ್ಲ, ಆರಾಮ್ಸೆ ತಗೊಬೋದು.
<laughs> ಓಕೆ, ಇದರಿಂದ ವೆಯ್ಟ್ ಲಾಸ್ ಜೊತೆ ಹೆಲ್ತ್ ಎಲ್ಲ ಕ್ಲಿಯರ್ ಆಗುತ್ತಾ?
ಹ್ಮ್ ಹೌದು ಮ್ಯಾಮ್, ಎಲ್ಲ ಕ್ಲಿಯರ್ ಆಗುತ್ತೆ ಮ್ಯಾಮ್. ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ ಎಲ್ಲ ಕ್ಲಿಯರ್ ಆಗುತ್ತೆ.
Okay okay Suma, very good. <laughs> Thank you for calling Suma.
ತುಂಬಾ thanks ma'am.
<laughs>
Thank you ma'am.
ಕೇಳ್ಕೊಂಬಂದ್ರೆ ಅಲ್ವಾ ಗೈಸ್, ಇವಾಗ ನೀವು ವಿಡಿಯೋದಲ್ಲಿ ನೋಡಿರೋ ಇಮೇಜಸ್ ಎಲ್ಲ ನಮ್ಮ ಡಯಟ್ ಪ್ಲಾನ್ ತಗೊಂಡು ತಿಂತ ತಿಂತ ತೂಕ ಕಡಿಮೆ ಮಾಡ್ಕೊಂಡಿದ್ದಾರೆ. ಹಾಗೆ ಇರೋ ಬರೋ ಹೆಲ್ತ್ ಪ್ರಾಬ್ಲಮ್ಸ್ ಎಲ್ಲನೂ ನಾರ್ಮಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದೆಲ್ಲ result just thirty days forty five ಡೇಸಲ್ಲಿ fifteen K Gs ten K Gs ಈ ರೀತಿ ರೆಡ್ಯೂಸ್ ಮಾಡ್ಕೊಂಡಿದ್ದಾರೆ. ನೀವು ಹೇಗೆ ಕೇಳಬಹುದು, ಮೇಡಮ್ ಒಂದೇ ತಿಂಗಳಲ್ಲಿ ಟೆನ್ ಕೆ ಜಿಸ್ ರೆಡ್ಯೂಸ್ ಆದರೆ ಸೈಡ್ ಎಫೆಕ್ಟ್ ಇರಲ್ವಾ ಅಂತ. ಹಂಡ್ರೆಡ್ ಪರ್ಸೆಂಟ್ ಸೈಡ್ ಎಫೆಕ್ಟ್ ಇರೋದಿಲ್ಲ. ಯಾಕಂದರೆ ನೀವು ತಿಂತ ತಿಂತ ತೂಕ ಕಡಿಮೆ ಮಾಡಿಕೊಂಡ್ರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಇದರಿಂದ ಇನ್ನು ನಿಮ್ಮ ಸ್ಕಿನ್ ಗ್ಲೋ ಆಗತ್ತೆ, ಹಾಗೆ ಸ್ಕಿನ್ ಸ್ಯಾಗಿ ಆಗೋದಿಲ್ಲ. ಇವಾಗ ವೆಯ್ಟ್ ಲಾಸ್ ಆದರೆ ಸ್ಕಿನ್ ಎಲ್ಲ ಲೂಸಾಗಿ ಸ್ಯಾಗಿ ಆಗಿಬಿಡುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಸ್ಕಿನ್ ಎಲ್ಲ ಟೈಟ್ ಆಗತ್ತೆ. ಅದ್ರ ಜೊತೆ ಸ್ಕಿನ್ ಎಲ್ಲ ಗ್ಲೋ ಆಗಿ ಇಂಚ್ ಲಾಸ್ ಆಗತ್ತೆ. ಮೇಯ್ನಾಗಿ ಹೊಟ್ಟೆ ಸುತ್ತಳತೆ, ಸೊಂಟದ ಸುತ್ತಳತೆ, ಟೈಟ್ ಸುತ್ತಳತೆಗಳೆಲ್ಲ ಕಡಿಮೆ ಆಗಿಬಿಡತ್ತೆ. ನೋಡೋಕ್ಕೆ ತುಂಬ ಫಿಟ್ಟಾಗಿ ಗುಡ್ ಲುಕ್ಕಿಂಗ್ ಇರೋ ರೀತಿ ಕಾಣಿಸ್ತೀರಾ. ಇದೆಲ್ಲ ಸಾಧ್ಯ ಜಸ್ಟ್ ತಿನ್ನೋದ್ರಿಂದನೇ, ನಿಮ್ಮ ದೇಹಕ್ಕೆ ಬೇಕಾಗಿರೋ ಪೋಷಕಾಂಶಗಳನ್ನ ನೀವು ತಿನ್ನೋದ್ರಿಂದ. ಅದು ಹೇಗೆ ಗೊತ್ತಾಗತ್ತೆ ಮೇಡಮ್ ನಮ್ಮ ದೇಹಕ್ಕೆ ಏನು ಪೋಷಕಾಂಶಗಳು ಬೇಕು ಅಂತ ಕೇಳ್ತೀರಾ? ಆ್ಯಸ್ ಎ ಡಯಟಿಷಿಯನ್ ನನಗೆ ಗೊತ್ತಾಗತ್ತೆ ನಿಮ್ಮ ದೇಹಕ್ಕೆ ಏನೆಲ್ಲ ಪೋಷಕಾಂಶಗಳು ಬೇಕಾಗತ್ತೆ ಅಂತ. ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ನೀವು ತೂಕ ಕಡಿಮೆ ಮಾಡ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಓವರ್ ಒಬೆಸಿಟಿ, ಜನ್ಮದಲ್ಲೇ ತೂಕ ಕಡಿಮೆ ಆಗಲ್ಲ ಅನ್ನೋರು ಕೂಡ ಸುಲಭವಾಗಿ ತೂಕ ಇಳಿಸ್ಕೊಂಡ್ಬಿಡ್ಬಹುದು. ಅದು ನಿಮ್ಮ ಮನೆಯಿಂದ ನಿಮ್ಮ ಮನೆ ಊಟನ ತಿಂತ ತಿಂತ. ಅದರ ಜೊತೆ P C O D, hormonal imbalance, ಹಾಗೆ ಥೈರಾಯ್ಡ್, ಹಾಗೆ B P, sugar, varicose problem, knee pain, arthritis ಈ ಥರ ಪ್ರಾಬ್ಲಮ್ಸ್ನೆಲ್ಲ ನೀವು ವಿತೌಟ್ ಟಾಬ್ಲೆಟ್, ವಿತೌಟ್ ಮೆಡಿಸನ್ ನೀವು ಮನೆ ಊಟದಿಂದ ಪರ್ಮನೆಂಟಾಗಿ ನಾರ್ಮಲ್ ಮಾಡಿಕೊಂಡು ಹೆಲ್ತಿ ಲೈಫ್ ಸ್ಟೈಲ್ನ ಎಂಜಾಯ್ ಮಾಡಬಹುದು. ಇಷ್ಟೆಲ್ಲ ರಿಸಲ್ಟ್ನ ನೀವು ಪಡ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಡಯಟ್ ಪ್ಲ್ಯಾನ್ ಬಗ್ಗೆ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ಕೂಡ ಮನೆಯಲ್ಲಿ ಡಯಟ್ ಮಾಡಿಕೊಂಡು ಹೆಲ್ತಿಯಾಗಿ ಆರೋಗ್ಯಕರ ಜೀವನನ ಲೀಡ್ ಮಾಡ್ಬೋದು. ಹಾಗೆ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಅಕ್ಕಪಕ್ಕದಲ್ಲಿ ಸಫರ್ ಮಾಡ್ತಿರ್ತಾರೆ ಹೆಲ್ತ್ ಪ್ರಾಬ್ಲಮ್ಸಿಂದ, ಹಾಗೆ ವೆಯ್ಟ್ ಗೇನಿಂದ, ಅಂಥವ್ರಿಗೋಸ್ಕರ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ, ಅಂಥವ್ರಿಗೂ ಹೆಲ್ಪ್ ಆಗುತ್ತೆ. Thank you for watching guys. Love you all. Bye.